ನಮಸ್ಕಾರ ರೀ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ ಇವತ್ತು ಉತ್ತರ ಕರ್ನಾಟಕ ಅಡ್ಗೆ ಮನೆಗೆ. ಇವತ್ತೇನಪ್ಪ ಜ್ಯೂಸ್ ತೋರ್ಸಾತಾರ ಅಂದ್ರೆ ಮಾವಿನಕಾಯಿ ನೋಡಿ ಕೂಡ ಗೊತ್ತಾಗಿರ್ಬೇಕು ನೀವು ಮಾವಿನಕಾಯಿ ಜ್ಯೂಸ್ ಮಾಡ್ಯಾವ ಅಂತೇಳಿ. ಬರ್ರಿ ಹೆಂಗೆ ಮಾಡೋದು ಅಂತೇಳಿ ನೋಡೋಣಂತ. ಫಸ್ಟ್ ಮಾವಿನಕಾಯಿನ ಒಂದು ಮಾವಿನಕಾಯಿ ತುರಿದಿಟ್ಕೊಂಡಿದ್ದೆ ರೀ. ಅದನ್ನ ಒಂದು ಪಾತ್ರೆಗೆ ಹಾಕೊಂಡೆ ನೋಡ್ರಿ. ತುರಿದಿಟ್ಕೊಂಡು ಆದ್ಮ್ಯಾಗ ಅದನ್ನ ಫಸ್ಟಿಗೆ ಚಲೋತ್ನಾಗ ಹಾಕೊಂಡೆ. ಹಾಕೊಂಡಾದ್ಮ್ಯಾಗ ಅದನ್ನ ಬಿಸಿ ಮಾಡಾಕತ್ತೆ ನೋಡ್ರಿ. ಬಿಸಿ ಅಂತ ಹೇಳ ಅಂತಂದ್ರಿ ಕುದ್ಸಾಕತ್ತೆ ನೋಡ್ರಿ. ಈಗ ಅದನ್ನ ಚಲೋ ಹೊತ್ನಾಗ ಕುದಿಸ್ಬೇಕ್ರಿ. ಅದನ್ನ ಒಂದು ಕುದಿ ಅಂದ್ರನ ಟೇಸ್ಟ್ ಬಾಯೊಳಗೆ ಚಲೋ ಬರ್ತೈತಿ. ಈಗ ಅದನ್ನ ಕುದ್ಸಾಕಿಟ್ಟೇನ್ರಿ. ಈಗ ಒಂದು ಸ್ವಲ್ಪ ಕುದಿ ಹತ್ತಂಗೆ ಆಗೈತ್ರಿ. ಇನ್ನು ಅದು ಚಂದ ಕುದಿಲ್ರಿ, ಇನ್ನೊಂದು ಸ್ವಲ್ಪ ಚಲೋ ಹೊತ್ನಾಗ ಕುದಿಸ್ಬೇಕ್ರಿ. ಈಗ ನೋಡ್ರಿ, ಈಗ ಕುದಿ ಹತ್ತೈತಿ. ಪ್ಲೀಸ್ ಎಲ್ಲರೂ ನನ್ನ channel like, share, comment, subscribe ಮಾಡೋದು ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. ಯಾರು ಹೊಸದಾಗಿ ನೋಡ್ತಿರ್ತೀರೋ ಅವ್ರು ಪ್ಲೀಸ್ ಬೆಲ್ ಐಕಾನ್ ಮ್ಯಾಗ ಕ್ಲಿಕ್ ಮಾಡಿರಿ, ಆಮ್ಯಾಗ ಸಬ್ಸ್ಕ್ರೈಬ್ ಮಾಡಿರಿ. ನನ್ನ ಚಾನಲ್ ನನ್ನ ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬರ್ತೈತಿ. ಈಗ ನೋಡ್ರಿ, ಚಲೋ ಹೊತ್ನಾಗ ಕುದೀತು. ಕುದ್ದಾದ್ಮ್ಯಾಗ ಅದನ್ನ ಅರ್ಧ ತಾಸು ತಣ್ಣಗಾಗ್ಲಿ ಅಂತೇಳಿ ಸುಮ್ಮನೆ ಇಟ್ಟಿದ್ದೆ ರೀ. ತಣ್ಣಗಾದ್ಮ್ಯಾಗ ಇದನ್ನು ಒಂದು ಪಾತ್ರೆಗೆ ಇದನ್ನು ಬಸ್ಕೊಳತ್ತೇನೆ ನೋಡ್ರಿ. ಎದಕ್ಕೆ ಬಸ್ಕೊಳತ್ತೇವಪ್ಪ ಅಂತಂದ್ರೆ ಅದೆಲ್ಲ ಹಿಂಗೆ ಮಾವಿನಕಾಯಿ ತುರಿದಿರ್ತೈತೆ ನೋಡ್ರಿ, ಅದಿಷ್ಟು ಅದು ಬೇರೆ ಮತ್ತು ಆಮ್ಯಾಗ ನೀರು ಅಷ್ಟೇ ಬೇರೆ ಬೇರೆ ಆಗ್ಬೇಕ್ರಿ. ಈಗ ನೋಡ್ರಿ, ನೀರು ಮತ್ತು ಅದು ಬೇರೆ ಬೇರೆ ಆಯಿತು. ಟೇಸ್ಟ್ ಮತ್ತು ಚಲೋ ಆಗಿರ್ತೈತ್ರಿ. ನೀವು ನಿಮ್ಮ ಮನೆಯೊಳಗೆ ಮಾಡ್ಕೊರಿ ಮತ್ತು ನೋಡ್ರಿ ಒಂದು ಸತ ಹೆಂಗೆ ಆಕೈತಂತೆ. ಆಮ್ಯಾಗ ಒಂದು ಸ್ವಲ್ಪ ಬೆಲ್ಲನ ಇದಕ್ಕೆ ಆ್ಯಡ್ ಮಾಡ್ಕೊಂಡೆ. ಬೇಕಂದ್ರೆ ನಿಮ್ಗೆ ಸಕ್ಕರೆ ಕಂಫರ್ಟೇಬಲ್ ಇದ್ರೆ ನೀವು ಸಕ್ಕರೆನೂ ಹಾಕೋಬೋದು. ಆಮ್ಯಾಗ ಇದಕ್ಕೆ ನೀರು ಹಾಕೋರಿ. ಆಮ್ಯಾಗ ಮೇಲೆ ಇದಕ್ಕೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ರಿ, ನಿಮ್ಗೆ ಉಪ್ಪು ಎಷ್ಟು ಬೇಕು ಅಷ್ಟು ಹಾಕೋಬೋದು ರೀ. ಆಮ್ಯಾಗ ಇದಕ್ಕೆ ಏಲಕ್ಕಿ ಲವಂಗನ ಕುಟ್ಟಿ ಇಟ್ಕೊಂಡಿದ್ದೆ ರೀ, ಅದನ್ನ ಇದಕ್ಕೆ ಆ್ಯಡ್ ಮಾಡ್ಕೊಂಡೇನಿ ನೋಡ್ರಿ. ಈಗ ಇದನ್ನು ಚಲೋ ಹೊತ್ನಾಗ ಮಿಕ್ಸ್, ಇದನ್ನೀಗ ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೊಳ್ಳೋಣಂತ್ರಿ. ನೋಡ್ರಿ, ಬಿಸಿಲಿನ ದಿನಕ್ಕೆ ಕನ್ಕ ಟೇಸ್ಟ್ ಭಾಳ ಚಲೋ ಆಗ್ತೈತಿ. ಆಮ್ಯಾಗ ಇದಕ್ಕೊಂದು ಸ್ವಲ್ಪ ಚಾಟ್ ಮಸಾಲಾನ ಆ್ಯಡ್ ಮಾಡ್ಕೊಳ್ಳೋಣನ್ರಿ. ನೋಡ್ರಿ, ನಿಮಗೆ ಎಷ್ಟು ಬೇಕು ಚಾಟ್ ಮಸಾಲ ಅಷ್ಟು ನೀವು ಇದಕ್ಕೆ ಆ್ಯಡ್ ಮಾಡ್ಕೊರಿ. ಈಗ ನೋಡ್ರಿ, ಇದಕ್ಕೆ ನಾವೀಗ ಚಾಟ್ ಮಸಾಲ ಇದಕ್ಕೆ ಆ್ಯಡ್ ಮಾಡ್ಕೊಂಡೇವಿ. ಆಮ್ಯಾಗ ಈ ಸೈಡ್ ಹಂಗೆ ಒಂದು ಗ್ಲಾಸಿಗೆ ಐತಲ್ರಿ, ಉಪ್ಪು ಖಾರನ ಒಂದು ಕಡೆ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೆ ರೀ. ಅದನ್ನ ಇದಕ್ಕೆ ಸುತ್ತಲೂ ಒಂದು ಸ್ವಲ್ಪ ಹಚ್ಕೊಳತೇನೆ ರೀ. ಅಂದ್ರೆ ಟೇಸ್ಟ್ ಬಾಯಿ ಒಳಗೆ ಭಾಳ ಚಲೋ ಬರ್ತದಂತೆ ಅಂತ ಹೇಳಿ. ಈಗ ನೋಡ್ರಿ, ಈಗ ಎಷ್ಟು ಚಲೋ ಕಾಣಿಸ್ತೈತಿ. ಈಗ ನೋಡ್ರಿ, ಎಷ್ಟು ಚಂದ ಕಾಣಿಸ್ತೈತಿ. ಈಗ ನೋಡ್ರಿ, ಈ ಗ್ಲಾಸಿಗೆ ಈಗ ಮಾವಿನ ಹಣ್ಣಿನ ಜ್ಯೂಸು ಈಗೆಲ್ಲ ಇದನ್ನು ಫುಲ್ ಮಿಕ್ಸ್ ಮಾಡ್ಕೊಂಡೇನ್ರಿ. ಬೆಲ್ಲನೂ ಕರಗೈತಿ. ಇದನ್ನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣಂತ್ರಿ. ಈಗ ನೋಡ್ರಿ, ಇದಕ್ಕೆ ಹಾಕೊಳ್ಳೋಣ ಬರ್ರಿ ಗ್ಲಾಸಿಗೆ. ಇದನ್ನು ನೋಡ್ರಿ, ಈಗ ಹಾಕೊಳತ್ತೇವಿ ನೋಡ್ರಿ. ಇದಕ್ಕೆ ಹಾಕೊಳತ್ತೇವಿ ಗ್ಲಾಸಿಗೆ. ಗ್ಲಾಸಿಗೆ ಹಾಕೊಂಡಾದ್ಮ್ಯಾಗ ಬರೀ ಜ್ಯೂಸ್ ಹಂಗೆ ಈಗ ಬಿಸಿಲಿನ ದಿನ ಕುಡಿಯೋಕೆ ಆಗಂಗಿಲ್ಲ ನೋಡ್ರಿ. ಒಂದು ಸ್ವಲ್ಪ ಐಸ್ ಕ್ಯೂಬ್ಸ್ನ ಹಾಕೊಂಡು, ನಿಮ್ಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ಐಸ್ ಕ್ಯೂಬ್ಸ್ ಹಾಕೋರಿ. ನಾ ಒಂದು ಎರಡರಿಂತ ಮೂರು ಐಸ್ ಕ್ಯೂಬ್ಸ್ ಪ್ರಿಫರ್ ಮಾಡ್ತೀನಿ. ಅದಕ್ಕೆ ಒಂದೆರಡು ಐಸ್ ಕ್ಯೂಬ್ಸ್ ಹಾಕೊಂಡೆ ನೋಡ್ರಿ ನನಗೆ. ನೋಡ್ರಿ, ಎಷ್ಟು ಮಸ್ತ್ ಕಾಣತೈತಿ. ಪ್ಲೀಸ್ ಎಲ್ಲರೂ ನನ್ನ ಚಾನಲಿಗೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಬಾಯ್ ಬಾಯ್.